ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ,
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
ದಿಶಾ ಸರ್ಜಿಕಲ್ ಮತ್ತು life care.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
mangaluru ಇನ ಅತ್ತಾವರದಲ್ಲಿರುವ ಚಕ್ರಪಾಣಿ ಗೋಪಿನಾಥ ದೇವರ ಕ್ಷೇತ್ರದಲ್ಲಿ ಅಷ್ಟಬಂಧ ಬ್ರಹ್ಮಕುಂಭಾಭಿಷೇಕ ಮತ್ತು ಶ್ರೀ ಮೈಸಂದಾಯ ದೈವದ ಪುನರ್ ಪ್ರತಿಷ್ಠೆ ಜೂನ್ ಹದಿನಾರರಿಂದ ಜೂನ್ ಇಪ್ಪತ್ತೊಂದರವರೆಗೆ ಊರ ಪರವೂರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ದೇವಸ್ಥಾನ ಪ್ರವೇಶಿಸುವಾಗ ಕಾಳಿಂಗಮರ್ದನ ಬಾಲಕೃಷ್ಣನ ರೂಪ ನೋಡಬಹುದಾಗಿದೆ. ದೇವಸ್ಥಾನ ಒಳ ಪ್ರವೇಶಿಸಿದ್ರೆ ಶ್ರೀ ಮೈಸಂದಾಯನ ಗುಡಿ, ಗಣಪತಿ ಗುಡಿ, ದುರ್ಗಾಪರಮೇಶ್ವರಿ ದೇವಿಯ ಗುಡಿಯನ್ನ ಕಾಣಬಹುದು. ಗರ್ಭಗುಡಿಯಲ್ಲಿ ಶ್ರೀ ಗೋಪಿನಾಥ ವಿಗ್ರಹ ಕಾಣಬಹುದು.
ಕೊಸರಿ ಕೊಸರಿ ಕಾಡುತ್ತಿಹ ಅಂದದ ಕೃಷ್ಣ, ಮೋಹಗೊಳಿಸಿಕೊಳ್ಳಲನೂದು ಮುದ್ದು ಕೃಷ್ಣ.
ಕೊಸರಿ ಕೊಸರಿ ಕಾಡುತ್ತಿಹ ಅಂದದ ಕೃಷ್ಣ, ಮೋಹಗೊಳಿಸಿಕೊಳ್ಳಲನೂದು ಓ ಮುದ್ದು ಕೃಷ್ಣ.
ಯಮುನೆಯಲಿ ಓಡುತ್ತಿಹ ನೂರಲೆಯ ತಾಳಗಳು, ಕುತುಕದಿಂದ ಮೂಡಿತಯ್ಯ ಬಾಬಾ ಬಾ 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 ಬಾ. ಯಮುನೆಯಲಿ ಓಡುತ್ತಿಹ ನೂರಲೆಯ ತಾಳಗಳು, ಕುತುಕದಿಂದ ಮೂಡಿತಯ್ಯ ಬಾಬಾ. ವೇಣುಗನ ಲೋಲನೇ ಬಾಬಾರು ಶ್ರೀಹರಿ, ವೇಣುಗನ ಲೋಲನೇ ಬಾಬಾರು ಶ್ರೀಹರಿ, ಕೋಟಿ ಮನದಿ ನಟನವಾಡಿ ಕಾಡು ಬಾ.
ಕಾರ್ಮೋಡ ಬಣ್ಣನೇ ನಾವು ಕಾದೆವು ಕಾಣದೆ, ಕಣ್ಣಾರೆ ಕಂಡಾಗ ಮೋಡ ತಾನಾಗಿ ಮೂಡಿದೆ. ಕಾರ್ಮೋಡ ಬಣ್ಣನೇ ನಾವು ಕಾದೆವು ಕಾಣದೆ, ಕಣ್ಣಾರೆ ಕಂಡಾಗ.
ಮೋಡ ತಾನಾಗಿ ಮೂಡಿದೆ.
ಯಮುನೆಯಲ್ಲಿ ಓಡುತಿಹ ನೂರಲೆಯ ತಾಳಗಳು ಕುತುಕದಿಂದ ಮೂಡಿತಯ್ಯ ಬಾಬಾ ಬಾ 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 ಬಾ.
ಪಶ್ಚಿಮ ಕರಾವಳಿ ಪರಶುರಾಮ ಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶ್ರೀಕೃಷ್ಣನನ್ನ ಪೂಜಿಸುವವರೇ ಹೆಚ್ಚು. ಶ್ರೀ ಚಕ್ರಪಾಣಿ ಗೋಪಿನಾಥ ದೇವಸ್ಥಾನ ಪುರಾತನ ದೇವಸ್ಥಾನಗಳಲ್ಲಿ ಒಂದು. ಹಿಂದೆ ಕದಂಬ ವಂಶದ ಮಯೂರವರ್ಮನೆಂಬ ಅರಸನ ಕಾಲದಲ್ಲಿ ಈ ದೇವಸ್ಥಾನ ಪ್ರದೇಶ ಅರ್ಥಪುರ ಎಂಬ ಅಗ್ರಹಾರವಾಗಿತ್ತು. ಅಂದಿನ ಅರ್ಥಪುರವೇ ಇಂದಿನ ಅತ್ತಾವರ. ವಿಶಾಲವಾದ ಈ ಗ್ರಾಮದ ಅಧಿಪತಿಯೇ ಚಕ್ರಪಾಣಿ ಶ್ರೀ ವೇಣುಗೋಪಾಲಕೃಷ್ಣ. mangaluru ನಾಥಪಂಥದ ಕೇಂದ್ರಗಳಲ್ಲಿ ಒಂದೆನಿಸಿದ್ದರಿಂದ ಈ ದೇವಸ್ಥಾನ ಕೂಡ ಆ ಸಾಂಪ್ರದಾಯಿಕ ಪರ್ವಕ್ಕೆ ಹೊರತಾಗಿಲ್ಲ. ಅದಕ್ಕೆಂದೇ ಇಲ್ಲಿಯ ದೇವರ ಹೆಸರು ಗೋಪಿನಾಥ.
ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ದುರಿತ ನಿವಾರಿಣಿ ದುಃಖ ವಿಮೋಚನಿ ದುರ್ಗತಿ ನಾಶಿನಿ ತ್ರಿಲೋಚನಿ ಬ್ರಹ್ಮಾಂಡ ಜನನಿ ಬ್ರಹ್ಮಾಂಡೋದರಿ ಬ್ರಹ್ಮಾಣಿ ಜಯ ದುರ್ಗಾಂಬೆ. ದುರಿತ ನಿವಾರಿಣಿ ದುಃಖ ವಿಮೋಚನಿ ದುರ್ಗತಿ ನಾಶಿನಿ ತ್ರಿಲೋಚನಿ ಬ್ರಹ್ಮಾಂಡ ಜನನಿ ಬ್ರಹ್ಮಾಂಡೋದರಿ ಬ್ರಹ್ಮಾಣಿ ಜಯ ದುರ್ಗಾಂಬೆ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಜಯ ಜಯ ದೇವಿ ಜಯ ಜಯ ದೇವಿ ದುರ್ಗಾ ದೇವಿ ಶರಣಂ. ಕದಂಬವನ ಪ್ರಿಯೆ ಹಿಮಗಿರಿನಿಲಯೇ ಕನಕವಲ್ಲರಿ ಧಾರಿಣಿ ಲೋಕೋದ್ಧಾರಿಣಿ ಭವಭಯಹಾರಿಣಿ ಕಾತ್ಯಾಯನಿ ಜಯ ದುರ್ಗಾಂಬೆ. ಕದಂಬವನ ಪ್ರಿಯೆ ಹಿಮಗಿರಿನಿಲಯೇ ಕನಕವಲ್ಲರಿ ಧಾರಿಣಿ ಲೋಕೋದ್ಧಾರಿಣಿ.
ಇಲ್ಲಿ ಸ್ಥಾಪನೆಗೊಂಡಿರುವ ಕೃಷ್ಣನ ಶಿಲಾಮೂರ್ತಿಯು ದ್ವಾಪರ ಯುಗದಲ್ಲಿ ಋಷಿ ಮುನಿಗಳಿಂದ ಪೂಜಿಸಿಕೊಂಡಿದ್ದು, ಆನಂತರ ಕಲಿಯುಗದಲ್ಲಿ ಪ್ರಖ್ಯಾತರಾದ ಮತ್ಸ್ಯೇಂದ್ರನಾಥ ಗೋರಖನಾಥರೆಂಬ ನಾಥಪಂಥಕ್ಕೆ ಸೇರಿದ ಮಹಾಯೋಗಿಗಳ ಅಧೀನದಲ್ಲಿದ್ದು, ಗುರುವರ್ಯರ ಆದೇಶದಂತೆ ಗೋರಖನಾಥರು ಈ ವಿಗ್ರಹವನ್ನ ಈ ಕ್ಷೇತ್ರದಲ್ಲಿ ಶ್ರೀಚಕ್ರ ಯಂತ್ರವನ್ನ ರಚಿಸಿ ಪ್ರತಿಷ್ಠಾಪಿಸಿದರು.
ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ. ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ.
ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ, ನಲಿದಾಡೋಣ ಹಾಡೋಣ ಓಡಿ ಬಾರೋ.
ಕಾಡು ಮೇಡು ಮೋದಗೊಂಡು ಆಯಿತಯ್ಯ ಬೃಂದಾವನಿಯೇ ನಿನ್ನಯ ಗೆಜ್ಜೆಯ ದನಿಗೆ. ಕಾಡು ಮೇಡು ಮೋದಗೊಂಡು ಆಯಿತಯ್ಯ ಬೃಂದಾವನಿಯೇ ನಿನ್ನಯ ಗೆಜ್ಜೆಯ ದನಿಗೆ. ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ.
ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ.
ಡಕ್ಕೆ ಮೃದಂಗ ದುಡಿಗಳ ತಾಳ ತಕ್ಕಿಟ ತರಿಕಿಟ ದಿಮಿಕಿಟ ಮೇಳ ನುಡಿಯಲು ನಟಿಸುವೆ ಡಕ್ಕೆ ಮೃದಂಗ ದುಡಿಗಳ ತಾಳ ತಕ್ಕಿಟ ತರಿಕಿಟ ದಿಮಿಕಿಟ ಮೇಳ ನುಡಿಯಲು ನಟಿಸುವೆ ನೀ, ಕೃಷ್ಣ ನಟಿಸುತ್ತ ನಲಿಸುವೆ ನೀ. ರಾಧೆಯ ಕೃಷ್ಣ ಬೇಗ ಬಾರೋ ನೀ, ನಲಿದಾಡೋಣ ಹಾಡೋಣ ಓಡಿ ಬಾರೋ.
ರಾಧೆಯ ಕೃಷ್ಣ ಬೇಗ ಬಾರೋ ನೀ ನಲಿದಾಡೋಣ ಹಾಡೋಣ ಓಡಿ ಬಾರೋ.
ಈ ದೇವಸ್ಥಾನದಲ್ಲಿ ಪ್ರಧಾನ ದೇವತೆಯಾಗಿ ಪೂಜೆಗೊಳ್ಳುತ್ತಿರುವ ವೇಣುಗೋಪಾಲ ಕೃಷ್ಣನ ವಿಗ್ರಹ ಹೊಯ್ಸಳ ಶೈಲಿಯದ್ದಾಗಿದ್ದು ತುಂಬಾ ಮನಮೋಹಕವಾಗಿದೆ. ಸ್ಕಂದಪುರಾಣದ ಸಹ್ಯಾದ್ರಿ ಖಂಡದಲ್ಲಿ ಈ ಚಕ್ರಪಾಣಿ ಗೋಪಿನಾಥ ಕ್ಷೇತ್ರ ಮಹಿಮೆಯ ವರ್ಣನೆ ಇದೆ ಎನ್ನಲಾಗಿದೆ.
ಸರ್ವಶಕ್ತಿಯು ನೀನೆ ಮೂಕಾಂಬಿಕೆ. ಸರ್ವಶಕ್ತಿಯು ನೀನೆ ಮೂಕಾಂಬಿಕೆ, ಸರ್ವಶಕ್ತಿಯು ನೀನೆ ಮೂಕಾಂಬಿಕೆ, ಸರ್ವಾರ್ಥ ಸಾಧಕೆ ಓ ಅಂಬಿಕೆ, ಸರ್ವಾರ್ಥ ಸಾಧಕೆ ಓ ಅಂಬಿಕೆ, ಸರ್ವಶಕ್ತಿಯು ನೀನೆ ಮೂಕಾಂಬಿಕೆ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ. ಬರಿದೆ ಮಾತೆ ಇನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ. ಬರಿದೆ ಮಾತೆ ಇನ್ನು ಅರಿತು ಪೇಳುವೆನಯ್ಯ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ. ತಾಯಿ ತಂದೆಯ ಬಿಟ್ಟು ತಪವು ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ತಾಯಿ ತಂದೆಯ ಬಿಟ್ಟು ತಪವು ಮಾಡಲು ಬಹುದು, ದಾಯಾದಿ ಬಂಧುಗಳ
ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಅನಿಲ್ ಕುಮಾರ್ ಈ ರೀತಿ ಹೇಳ್ತಾರೆ.
ನಾವು ಒಂದು ವರ್ಷದ ಮೊದಲೇ ಅಷ್ಟಮಂಗಳ ಚಿಂತನೆ ನಡೆಸಿ ನಾವೆಲ್ಲ ತೀರ್ಮಾನ ಮಾಡಿ ಅಷ್ಟಮಂಗ ಬ್ರಹ್ಮಕಲಶೋತ್ಸವ ಮಾಡುವುದಂತ ತೀರ್ಮಾನ ಮಾಡಿದ್ದೇವೆ. ಭಾಳ ಸಣ್ಣ ಅವಧಿಯಲ್ಲಿ ಭಾಳ ವಿಶೇಷವಾಗಿ ಭಾಳ ವಿಜೃಂಭಣೆಯಿಂದ ನಡೆಯಿತು. ಅತ್ತಾವರದ ಚರಿತ್ರೆಯಲ್ಲೇ ಇಂಥದೊಂದು ಉತ್ಸವ ನಡೀಲಿಲ್ಲ, ಬ್ರಹ್ಮಕಲಶ ಉತ್ಸವ. ಆದ ಕಾರಣ ಅದಕ್ಕೆ ದುಡಿದಂಥ ಎಲ್ಲ ಕಾರ್ಯಕರ್ತರು, ವಿಶೇಷವಾಗಿ ಸದ್ಭಕ್ತರು, ದಾನಿಗಳು ಎಲ್ಲರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಅನ್ನ ನಮ್ಮ ಕ್ಷೇತ್ರದಲ್ಲಿ ಜಾಗದ ಭಾಳ ಕೊರತೆ ಇದೆ. ಕೆಲವು ಭಕ್ತರಿಗೆ ವಿಶೇಷವಾಗಿ ದೇವರ ದರ್ಶನಕ್ಕೂ ತೊಂದರೆ ಆಗಿದೆ. ಅನ್ನ ಛತ್ರದಲ್ಲೂ ಕೂಡ ಸಣ್ಣ ಕ್ಷೇತ್ರವಾದ ಕಾರಣ ಅನ್ನ ಛತ್ರದಲ್ಲೂ ಕೂಡ ಒಂದು ಗೊಂದಲ ಆಗಿದೆ. ಅದನ್ನೆಲ್ಲವನ್ನು ಎಲ್ಲರೂ ಬಂದ ಭಕ್ತ ಸದ್ಭಕ್ತರು ಕ್ಷಮೆ ಕೊಟ್ಟು ಕೃಷ್ಣನಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳಿ ವಿಶೇಷವಾಗಿ ಇದರಲ್ಲಿ ದುಡಿದಂಥ ಎಲ್ಲ ಕಾರ್ಯಕರ್ತರಿಗೂ ವಂದನೆಗಳನ್ನು ಹೇಳ್ತಾರೆ.
ಈತನೀಗ ವಾಸುದೇವನು, ಈತನೀಗ ವಾಸುದೇವನು, ಲೋಕದೊಡೆಯ ಈತನೀಗ ವಾಸುದೇವನು. ಈತನೀಗ ವಾಸುದೇವ ಈ ಸಮಸ್ತ ಲೋಕದೊಡೆಯ, ಈತನೀಗ ವಾಸುದೇವ ಈ ಸಮಸ್ತ ಲೋಕದೊಡೆಯ, ದಾಸಗೊಲಿದು ತೇರನೇರಿ ತೇಜಿ ಪಿಡಿದು ನಡೆಸಿದಾತ ಈತನೀಗ ವಾಸುದೇವನು, ಲೋಕದೊಡೆಯ ಈತನೀಗ ವಾಸುದೇವನು. ನರನ ಸುತನರಣ್ಯದಲ್ಲಿ ಗಿರಿಯೊಳಿಂತು ತನ್ನ ರೋಷದಿ ಶರಗಳನ್ನು ತೀಟು ತಿಪ್ಪನ ಯೋಚಿಸಿ ಭರದಿ ಕರೆದು ಕುರುಹ ತೋರಿ ಪತ್ರವನ್ನು ಹಾರಿಸಿದನ ಶಿರವ ಛೇದಿಸಿದ ದೇವ ಈತ ಕಾಣಿರೋ, ಈತನೀಗ ವಾಸುದೇವನು, ಲೋಕದೊಡೆಯ ಈತನೀಗ ವಾಸುದೇವನು.
ಧನುಜೆಯಾಳ್ದ ನಣ್ಣನಯ್ಯನ ಪಿತನ ಮುಂದೆ ಕೌರವೇಂದ್ರನ ಅನುಜೆಯಾಳಿದವನ ಶಿರವ ಕತ್ತರಿಸುತ್ತ ಅನುಜೆಯಾಳಿದವನ ಬೆಂಕಿ ಮುಟ್ಟದಂತೆ ಕಾಯ್ದ ರುಕ್ಮನನುಜೆಯಾಳಿದವನ ಮೂರ್ತಿಯನ್ನು ನೋಡಿರೋ. ಈತನೀಗ ವಾಸುದೇವನು, ಲೋಕದೊಡೆಯ ಈತನೀಗ ವಾಸುದೇವನು.
ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಸದಸ್ಯರಾದ ರಘುವೀರ್, ಆಡಳಿತ ಮಂಡಳಿಯ ರತೀಂದ್ರನಾಥ್, ಗೋಪಾಲ್ ಭಟ್ ಹಾಗೂ ಸರ್ವ ಸದಸ್ಯರು ಹಾಜರಿದ್ದರು.
ಕದಂಬ ವಂಶದ ಆಳ್ವಿಕೆಯಲ್ಲಿ ಮಯೂರ ರಾಜವರ್ಮ ಅವರ ಕಾಲಘಟ್ಟದಲ್ಲಿ ಅರ್ಥಾಪುರ ಎಂಬ ಒಂದು ನಾಮಾಂಕಿತದೊಂದಿಗೆ ಕರೆಯುತ್ತಿರುವಂತಹ ಇದೀಗ ಈ ಕಾಲಘಟ್ಟದಲ್ಲಿ ಏನು ಅತ್ತಾವರ ಅಂತ ಕರೆಯುತ್ತೇವೆ, ಇದು ಹಿಂದೆ ಅರ್ಥಪುರವಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾಥಪಂಥದವರು ಸ್ಥಾಪನೆ ಮಾಡಿದಂತಹ ಈ ದೇವಾಲಯ ಗೋಪಿನಾಥ ಎಂಬ ದೇವರ ಈಗ ಹೆಸರಲ್ಲಿ ಕರೀತೇವೆ. ಇಲ್ಲಿ ವಿಶೇಷವಾಗಿ ಹನ್ನೆರಡು ವರ್ಷಕ್ಕೊಮ್ಮೆ ಜರುಗುವಂತಹ ಅಷ್ಟಬಂಧ ಬ್ರಹ್ಮಕುಂಭಾಭಿಷೇಕ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಮೊನ್ನೆ ಐದು ದಿವಸದ ಕಾರ್ಯಕ್ರಮ, ಮೊದಲಿಗೆ ಹದಿನಾರು ತಾರೀಕಿನಂದು ವಿಶೇಷವಾಗಿ ಎಲ್ಲ ಸದ್ಭಕ್ತರು ಸಂಘ ಸಂಸ್ಥೆಯವರು ಸೇರಿಕೊಂಡು ಮಾಡಿರುವಂತಹ ಹೊರೆ ಕಾಣಿಕೆ ಬಹಳ ವೈಭವಯುತವಾಗಿ ವಿಜೃಂಭಣೆಯಿಂದ ಜರುಗಿದೆ. ತದನಂತರ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಮ್ಮ ತಂತ್ರಿಯವರು ಪದ್ಮನಾಭ ಉಚ್ಚಿಲತಾಯ ಅವರ ತಂತ್ರಿಯವರ ಒಂದು ಧಾರ್ಮಿಕತೆಯಲ್ಲಿ ಈ ಕಾರ್ಯಕ್ರಮಗಳು ಧಾರ್ಮಿಕ ಕಾರ್ಯಕ್ರಮ ನಡೆದಿದೆ. ಈ ಮೊನ್ನೆ ದಿವಸ ಅಶ್ಲೇಷ ಬಲಿ ಸೇವೆ, ಚಂಡಿಕೆ ಯಾಗ, ಮುಖ್ಯವಾಗಿ ಅಷ್ಟಬಂಧ ಬ್ರಹ್ಮಕುಂಭಾಭಿಷೇಕ ನಡೆದಿದೆ. ಅಷ್ಟಮಂಗಳ ಪ್ರಶ್ನೆಯಲ್ಲಿ ತಿಳಿದು ಬಂದಂತೆ ನಾವು ಮೈಸಂದಯ ದೈವದ ಪುನರ್ ಪ್ರತಿಷ್ಠೆ ದೇವಾಲಯದ ಒಳಭಾಗದಲ್ಲಿ ಮಾಡಿದ್ದೇವೆ. ವಿಶೇಷವಾಗಿ ಮೊನ್ನೆಯಿಂದಲೂ ಐದು ಸಾವಿರಕ್ಕಿಂತಲೂ ಹೆಚ್ಚಿನ ಜನರ ಒಂದು ಅನ್ನ ಸಂತರ್ಪಣೆಯಲ್ಲಿ ತೊಡಗಿ ಮಾಡಿದ್ದಾರೆ. ಹಲವಾರು ಹತ್ತು ಸಾವಿರದಿಂದ ಮೇಲ್ಪಟ್ಟು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವಂತಹ ಈ ಬ್ರಹ್ಮ ಕಲಶ ವೈಭವಯುತವಾಗಿ ಎಲ್ಲ ದಾನಿಗಳ ಮತ್ತು ಸದ್ಭಕ್ತರ ಎಲ್ಲರ ಒಂದು ಸಹಕಾರದೊಂದಿಗೆ ಬಹಳ ಯಶಸ್ವಿಯಾಗಿ ನಡೆದಿದೆ. ವಿಶೇಷವಾಗಿ ಈ ಕ್ಷೇತ್ರ ಚಕ್ರತೀರ್ಥದೊಂದಿಗೆ ಚಕ್ರಪಾಣಿ ಎಂದು ಕರೆಯುತ್ತೇವೆ. ವಿಶೇಷವಾಗಿ ಇಲ್ಲಿ ಭಕ್ತರು ಬಂದಲ್ಲಿ ಅವರ ಏನು ಕಷ್ಟಗಳಿದೆ, ಏನು ಅವರ ಇಷ್ಟಾರ್ಥಗಳಿದೆ, ಅದನ್ನು ಈ ಕೃಷ್ಣ ಪರಮಾತ್ಮ ಈಡೇರಿಸಿದಂತಹ ಹಲವಾರು ಉದಾಹರಣೆಗಳು ಈ ಕ್ಷೇತ್ರದಲ್ಲಿದೆ. ಅಂತಹ ಒಂದು ಪುಣ್ಯಕ್ಷೇತ್ರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ವಿಶೇಷವಾಗಿ ಹೆಸರುವಾಸಿಯಾಗಿದ್ದಂತಹ ಈ ದೇವಾಲಯ ಶ್ರೀ ಕ್ಷೇತ್ರ ಚಕ್ರಪಾಣಿ ಗೋಪಿನಾಥ ದೇವಾಲಯ ಬಹಳ ವರ್ಷಗಳಿಂದ ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲೂ ಕೂಡ ಕೃಷ್ಣ ಜಯಂತ್ಯೋತ್ಸವ, ಪುನರ್ ಪ್ರತಿಷ್ಠೆ ಇರ್ಬೋದು, ವಿಶೇಷವಾಗಿ ವಿವಿಧ ಧಾರ್ಮಿಕ ಏನು ಪೂಜಾ ಕಾರ್ಯಕ್ರಮಗಳಿದೆ, ಪ್ರತಿ ವರ್ಷ ಇಲ್ಲಿ ಕಾರ್ಯಕ್ರಮಗಳು ನೆರವೇರಿಸಿ ಬಂದಿದೆ. ಇವತ್ತು ಚ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ನಾವೊಂದು ಸಮಿತಿಯನ್ನು ಮಾಡಿದ್ದೇವೆ. ಶ್ರೀಯುತ ಎಚ್ ರತೀಂದ್ರನಾಥ್ ಎಚ್ ಇವರ ಅಧ್ಯಕ್ಷತೆಯಲ್ಲಿ ವಿವಿಧ ಸಮಿತಿಗಳನ್ನು ರಚಿಸಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಅನಿಲ್ ಕುಮಾರ್ ಅತ್ತಾವರ ಅವರ ಅಧ್ಯಕ್ಷತೆಯಲ್ಲಿ ಇದು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಎಲ್ಲ ಭಕ್ತ ಜನರ ಸಮೂಹದೊಂದಿಗೆ ಬಹಳ ವಿಜೃಂಭಣೆಯಿಂದ ನೆರಳಿ ನೆರವೇರಿದೆ ಅಂತ ಹೇಳಲಿಕ್ಕೆ ತುಂಬ ಇಚ್ಛೆ ಪಡ್ತಿದ್ದೇನೆ. ಇಲ್ಲಿ ಎಲ್ಲ ಭಕ್ತರು, ಎಲ್ಲ ಸಂಘ ಸಂಸ್ಥೆಯರು ವಿಶೇಷವಾಗಿ ಇಲ್ಲಿ ಸಹಕಾರ ನೀಡಿದ್ದಾರೆ. ಅಂತಹ ಈ ಪುಣ್ಯಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಪಾಲ್ಪಡಿದ್ದಾರೆ. ಎಲ್ಲರಿಗೂ ಈ ದೇವರ ಅನುಗ್ರಹ ಖಂಡಿತ ಇದೆ. ಈ ಪ ಬ್ರಹ್ಮಕಲಶ ಇನ್ನಷ್ಟು ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಿದ್ದೇನೆ. ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸುಧರ್ಮ ಕಲಾವೇದಿಕೆಯಲ್ಲಿ ನಡೆದಿದೆ. ಅಷ್ಟಬಂಧ ಕುಂಭಾಭಿಷೇಕಕ್ಕೆ ಒಂದು ಸಾವಿರ ಹತ್ತು ಸಾವಿರಕ್ಕಿಂತಲೂ ಜನ ಹೆಚ್ಚಾಗಿ ಬಂದು ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಶ್ರೀ ಕ್ಷೇತ್ರ ಚಕ್ರಪಾಣಿ ಗೋಪಿನಾಥ ದೇವರ ಅನುಗ್ರಹ ಎಲ್ಲರಿಗೂ ಇದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಜಗದೋದ್ಧಾರಕನಾದ ಶ್ರೀ ಚಕ್ರಪಾಣಿ ಗೋಪಿನಾಥ ಭಕ್ತರ ಕಷ್ಟಗಳನ್ನು ಹೋಗಲಾಡಿಸಿ ಲೋಕದಲ್ಲಿ ಸುಖ ಶಾಂತಿ ನೆಲೆಸಲಿ. ಶ್ರೀಕೃಷ್ಣಾರ್ಪಣಮಸ್ತು.
ಕಾರ್ಮುಗಿಲ ಬಣ್ಣನ ಈ ಕಾಲಲ್ಲಿ ಗೆಜ್ಜೆಗಳಾಗೋಣ, ಕಲ್ಮಶ ನೀಗುವ ಕಾಲಡಿಯಲ್ಲಿ ಹೂಗಳು ಆಗೋಣ, ಕಂಜದಳದಂಥ ಕಂಗಳಿಗೆ ಅಂಜನವಾಗೋಣ.
ಕಾರುಣ್ಯ ರೂಪಂಗೆ ಕರ ಮುಗಿಯೋಣ.
ಶ್ರೀ ಗುರುವಾಯೂರ್ ಕೃಷ್ಣ ಮಳೆ ಮೊಡವರ್ಣ ಶ್ರೀನಾಯಕ ರಾಧಾ ಹೃದಯ ಗಾಯಕ. ಶ್ರೀ ಗುರುವಾಯೂರ್ ಕೃಷ್ಣ ಮಳೆ ಮೊಡವರ್ಣ ಶ್ರೀನಾಯಕ ರಾಧಾ ಹೃದಯ ಗಾಯಕ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು ಉಲ್ಲಾಸ್ ಅಗರಬತ್ತಿ.
ಇನ್ನು ಸಾಧಾರಣ ಅಗರಬತ್ತಿ ಅಲ್ಲ, ಉಲ್ಲಾಸ್ ತನ್ನಿರಿ.
ಸಹ ಪ್ರಾಯೋಜಕರು
ದಿಶಾ ಸರ್ಜಿಕಲ್ ಮತ್ತು life care.
Santosh rice mills ರವರ ಟೂ ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.